ಸಂವಿಧಾನಾತ್ಮಕವಾಗಿಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶಾಖೆಯನ್ನು ನಡೆಸ್ತಾ ಇದೆ. ಸಾರ್ವಜನಿಕ ಸ್ಥಳ ಅನ್ನೋದೇ ಯಾರಪ್ಪನ ಆಸ್ತಿ ಅಲ್ಲ. ಸಾರ್ವಜನಿಕ ಅಂದ್ರೆ ಪ್ರತಿಯೊಬ್ಬ ಭಾರತೀಯನ ಆಸ್ತಿ ಅದು. ಯಾರ ಅಪ್ಪನ ಆಸ್ತಿ ಅಂತ ಪ್ರಿಯಾಂಕ್ ಖರ್ಗೆ ಭಾವಿಸ್ಬಿಟ್ಟಂಗೆ ಕಾಣುತ್ತೆ. ಯಾರಪ್ಪನ ಆಸ್ತಿಯೂ ಅಲ್ಲ ಸಾರ್ವಜನಿಕ ಸ್ಥಳ, ಅದು ಪ್ರತಿಯೊಬ್ಬರಿಗೂ ಸೇರಿದ್ದು, ದೇಶದ ಪ್ರತಿಯೊಬ್ಬರಿಗೂ ಸೇರಿದ್ದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಹೆಸರೇ ರಾಷ್ಟ್ರೀಯ, ಸ್ವಂತಕ್ಕೆ ಏನೂ ಯೋಚನೆ ಮಾಡದೇ ಇರುವ ರಾಷ್ಟ್ರಹಿತದ ಸಂಸ್ಕಾರವನ್ನು ಕೊಡೋದು ಪ್ರಿಯಾಂಕ್ ಖರ್ಗೆ ದೃಷ್ಟಿಯಲ್ಲಿ ಅಪರಾಧವ? ಜಾತೀಯತೆ, ಅಸ್ಪೃಶ್ಯತೆ, ಅದರ ಸೊಂಕೆ ತಗಲ್ದಂತೆ ನೋಡೋದು ಇವರಿಗೆ ಸಹಿಸಲಾಗದಂತ ಸಂಕಟವ? ಅದಕ್ಕೆ ನಾನು ಆವಾಗಲೇ ಹೇಳಿದ್ದೆ, ಶಾಖೆಗೆ ಬನ್ರಿ, ಸಂಘ ಏನ್ ಚಟುವಟಿಕೆ ಮಾಡುತ್ತೆ ಅಂತಲಾರು ನೋಡಿ. ರಾಷ್ಟ್ರಭಕ್ತಿಯ ಶಿಕ್ಷಣ ಕೊಡೋದು ನಿಮ್ ದೃಷ್ಟಿಯಲ್ಲಿ ಅಪರಾಧ ಆಗೋದಾದ್ರೆ ಬದಲಾಗಬೇಕಾಗಿರೋ ನೀವು, ಬದಲಾಯಿಸ್ಕೋಬೇಕಾಗಿರೋ ನಿಮ್ಮ ಮನಸ್ಥಿತಿಯನ್ನ. ರಾಷ್ಟ್ರಭಕ್ತಿ ಇಲ್ಲದೆ ಇದ್ರೆ ಹಂಗಾರೆ ಇನ್ನೇನ್ ಬೆಳೆಯುತ್ತೆ ಆ ಜಾಗದಲ್ಲಿ? ನೀವು ಯೋಚನೆ ಮಾಡಬೇಕು. ಶಾಲೆಗಳಲ್ಲೂ, ಎಲ್ಲಾ ಶಾಲೆಗಳಲ್ಲೂ ಕಲಿಸಲಾಗದಿರುವಂತ ರಾಷ್ಟ್ರಭಕ್ತಿಯ ಶಿಕ್ಷಣವನ್ನ ಸಂಘ ನಿಶುಲ್ಕವಾಗಿ ಕೊಡುತ್ತೆ ಅನ್ನೋದು ಯಾರಿಗೆ ದೇಶಭಕ್ತಿ ಇರುತ್ತೋ ಅವರಿಗೆ ಅದನ್ನು ಹೆಮ್ಮೆ ಪಡುವ ಸಂಗತಿ. ಯಾರ ಮನಸ್ಸಿನಲ್ಲಿ ದೇಶಭಕ್ತಿ ಇರಲ್ಲ, ಯಾರ ಮನಸ್ಸಿನಲ್ಲಿ ಕೇವಲ ಓಟಿನ ಭಕ್ತಿ ಇರುತ್ತೆ, ಅವ್ರು ಮಾತ್ರ ಸಂಕಟ ಪಡ್ತಾರೆ. ನಂಗೊಂದು ಆಶ್ಚರ್ಯ ಅಂದ್ರೆ, ಪ್ರಿಯಾಂಕ್ ಖರ್ಗೆ ಅವರು ಕೆಲವೊಮ್ಮೆ ಕಿವಿ ಇದ್ದು ಕೇಳಿಸ್ದಂಗೆ ಇದ್ದು ಬಿಡ್ತಾರೆ. ವಿಧಾನಸೌಧದ ಕಾರಿಡಾರ್ನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು. ಈ ಪುಣ್ಯಾತ್ಮನಿಗೆ ಕೇಳಿಸ್ಲೇ ಇಲ್ಲ. ಪತ್ರಕರ್ತರು ಹೇಳಿದ್ರು ಅದು ಹಂಗಲ್ಲ ಅಂತ ಸಮರ್ಥನೆ ಕೊಡ್ಲಿಕ್ಕೆ ಹೊರಟರು. ಆಮೇಲೆ FIR, ಸಾರ್ವಜನಿಕ ಒತ್ತಡ, ಮಾಧ್ಯಮದವರು ಸತ್ಯವನ್ನು ಬಿತ್ತರಿಸಿದ ನಂತರ FIR ದಾಖಲಾಯಿತು. ಕೆಲವೊಮ್ಮೆ ಕಣ್ಣಿದ್ದು ದೃಷ್ಟಿಹೀನರಂತೆ, ಕಿವಿ ಇದ್ದು ಕೇಳಿಸ್ಲಾರ್ದವರಂತೆ ಇರುವ ಜಾಣ್ಮೆ ಪ್ರಿಯಾಂಕ್ ಖರ್ಗೆ ಅವರಿಗಿದೆ. ಆದ್ರೆ ದೇಶಭಕ್ತಿಯ ಶಿಕ್ಷಣ ಕೊಡುವಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಹೊಟ್ಟೆ ಒಳಗೆ ಯಾಕಿಷ್ಟೊಂದು ದ್ವೇಷ? ಒಂದು ಮಾತು ಹೇಳಕ್ ಬಯಸ್ತೇನೆ. ಇದೇ ರೀತಿಯ ನಕಾರಾತ್ಮಕ ಧೋರಣೆಯನ್ನು ಹೊಂದಿದ್ದ ನಮ್ಮ ದೇಶದ ಒಬ್ಬರು ಪ್ರಧಾನಮಂತ್ರಿ ತನ್ನ ಜೀವನದ ಕೊನೆ ಕಾಲದಲ್ಲಿ ಇದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟು ತಾನು ಬದಲಾದರು. ಇನ್ನೊಬ್ಬರು ಗಾಂಧಿ ಹತ್ಯೆಯ ಆರೋಪದ ಮೇಲೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರ ಮನೆಗೆ ಬೆಂಕಿ ಇಡ್ಲಿಕ್ಕೆ ಬಂದವರು ಒಬ್ಬ ನಾಯಕರು ತಾನು ತನ್ನ ಜೀವಿತಾವಧಿಯಲ್ಲೇ ತನ್ನ ಧೋರಣೆಯನ್ನು ಬದಲಾಯಿಸಿಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕ್ರಮಕ್ಕೆ ಬಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಹಾಡಿ ಹೊಗಳಿದ್ರು. ಇನ್ ಕೆಲವರು ಹೊಟ್ಟೆ ಒಳಗಡೆನೆ ಈ ದ್ವೇಷವನ್ನು ಇಟ್ಕೊಂಡು ಹೊಟ್ಟೆ ಹುಣ್ಣಿನಿಂದಾಗಿ ಜಗತ್ತಿನಿಂದಲೇ ಕಣ್ಮರೆಯಾದ್ರು. ನಿಮ್ದು ಯಾವ ಪಾಡಾಗತ್ತೋ ನೋಡೋಣ. ನೀವು ನಿಜವಾಗಲೂ ದೇಶಭಕ್ತರಾದ್ರೆ ದೇಶಭಕ್ತಿಯ ವಿಚಾರವನ್ನು ಬಿತ್ತುವ ಯಾವ ಸಂಘಟನೆಯನ್ನು ದ್ವೇಷ ಮಾಡಲ್ಲ. ನೀವು ದ್ವೇಷ ಮಾಡಬೇಕಾಗಿರೋದು ಈ ನೆಲದ ಅನ್ನ ತಿಂದು.